ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಉತ್ತರ ಕನ್ನಡ ಜಿಲ್ಲೆಯ ನೂತನ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮೇಲೆ ಮತದಾರರು ಇಟ್ಟ ಭರವಸೆ ಹುಸಿಯಾಗದು. ಬಿಜೆಪಿಯಿಂದ ಅಭಿವೃದ್ಧಿ ಪರ್ವ ಕ್ಷೇತ್ರದಲ್ಲಿ ಆಗಲಿದೆ ಎಂದು ಬಿಜೆಪಿ ಜಿಲ್ಲಾ ವಕ್ತಾರ ಸದಾನಂದ್ ಭಟ್ ನಿಡ್ಗೋಡ್ ಹೇಳಿದರು. ಅವರು ಮಂಗಳವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಎನ್ಡಿಎ ಮೈತ್ರಿಕೂಟದ ನೇತೃತ್ವದಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳು ನಿರಂತರವಾಗಿ ಮುಂದುವರಿಯುವುದರ ಜೊತೆಗೆ ಮುಂದಿನ 5 ವರ್ಷಗಳು ವಿಕಸಿತ ಭಾರತ ನಿರ್ಮಾಣ ಮಾಡುವಲ್ಲಿ ಕಠಿಣಬದ್ಧವಾಗಿರುತ್ತದೆ. ನರೇಂದ್ರ ಮೋದಿ ಅವರನ್ನು ಮೂರನೆಯ ಬಾರಿಗೆ ಪ್ರಧಾನಿ ಮಾಡಬೇಕೆಂಬ ಉದ್ದೇಶದಿಂದ ಉತ್ತರ ಕನ್ನಡದಲ್ಲಿಯೂ ದಾಖಲೆ ಮತಗಳ ಅಂತರದಿಂದ ಬಿಜೆಪಿ ಸಂಸದರು ಆಯ್ಕೆಯಾಗುವಲ್ಲಿ ಸಹಕಾರ ನೀಡಿದ್ದಾರೆ ಎಂದರು. ಕಿತ್ತೂರು ಖಾನಾಪುರ ಒಳಗೊಂಡ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ 3,37,428 ಮತಗಳ ಅಂತರದಿಂದ ವಿಜಯಶಾಲಿಯಾಗಲು ಸಹಕರಿಸಿದ ಕಾರ್ಯಕರ್ತರು, ಹಿತೈಷಿಗಳು, ಪಕ್ಷದ ಪ್ರಮುಖರು, ಶಾಸಕರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ.
ಚುನಾವಣೆಯಲ್ಲಿ 18ನೇ ಲೋಕಸಭೆ ಚುನಾವಣೆ ಒಳಗೆ NDA ಮೈತ್ರಿಕೂಟ ಮತ್ತೊಮ್ಮೆ ಅಧಿಕಾರಕ್ಕೆ ಬಂದು ಈ ರಾಷ್ಟ್ರದ ಅಭಿವೃದ್ಧಿಯ ದೃಷ್ಟಿಯಿಂದ ಹಿಂದೆ ನಡೆಸ್ಕೊಂಡು ಬಂದಂತಹ ಅಭೂತಪೂರ್ವವಾದಂತಹ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮುಂದುವರಿಸಿಕೊಂಡು ಮುಂದಿನ ದಿನದಲ್ಲಿ 5 ವರ್ಷಗಳ ಕಾಲ ಈ ರಾಷ್ಟ್ರವನ್ನು ಇನ್ನಷ್ಟು ವಿಕಸಿತ ರಾಷ್ಟ್ರವನ್ನಾಗಿ ಮಾಡೋದಕ್ಕೆ ಕಟಿಬದ್ಧವಾಗಿರೋದಕ್ಕೆ ಅದರಲ್ಲಿ ಆಯ್ಕೆ ಮಾಡಿದಂತಹ ಎಲ್ಲ ಮತದಾರ ಬಂಧುಗಳಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸೋದಕ್ಕೆ ಬಯಸ್ತೇನೆ. ಹಾಗೆಯೇ ಉತ್ತರ ಕನ್ನಡ ಜಿಲ್ಲೆಯ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಉತ್ತರ ಕನ್ನಡದ ಲೋಕಸಭಾ ಕ್ಷೇತ್ರದ ಒಳಗೆ ಒಂದು ದಾಖಲೆಯ ಮತಗಳ ಅಂತರದಿಂದ 3,37,428 ಮತಗಳ ಅಂತರದಿಂದ, ಅಂದರೆ ಚಲಾವಣೆಯಾದಂತಹ ಮತಗಳಲ್ಲಿ 62% ಮತಗಳನ್ನು ಪಡೆದು ಆಯ್ಕೆಯಾಗಿರುವಂತಹ ವಿಶ್ವೇಶ್ವರ ಹೆಗಡೆ ಅವರು ನೂತನ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಅವರನ್ನು ಅಭಿನಂದಿಸಿಕೊಳ್ಳುತ್ತಾ, ವಿಶೇಷವಾಗಿ ಅವರ ಆಯ್ಕೆಯೊಳಗೆ ನಮಗೆ ಎಲ್ಲ ರೀತಿಯ ಒಳಗೆ ಸಹಕಾರವನ್ನು ನೀಡಿದಂತಹ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಮತದಾರ ಬಂಧುಗಳಿಗೆ ನಾನು ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಮೊದಲು ಅರ್ಪಿಸ್ತೇನೆ. ಹಾಗೆಯೇ ಈ ಗೆಲುವಿಗೆ ಕಾರಣೀಕರ್ತರಾದಂತಹ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತ ಬಂಧುಗಳು, ಜೊತೆಗೆ ಹಿತೈಷಿಗಳು, ಎಲ್ಲ ಪಕ್ಷದ ಪ್ರಮುಖ ನಾಯಕರುಗಳು, ಜೊತೆಗೆ ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ನಾನು ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಬಯಸ್ತೇನೆ. ಯಾಕೆಂದರೆ ಈ ವರ್ಷದ ಚುನಾವಣೆಯ ಆರಂಭದೊಳಗೆ ಒಂದು ಕುತೂಹಲಕರವಾದಂತಹ ಸನ್ನಿವೇಶದೊಳಗೆ ಉತ್ತರ ಕನ್ನಡ ಕ್ಷೇತ್ರ ಇತ್ತು. ಸ್ವಾಭಾವಿಕವಾಗಿ ಕಾಗೇರಿ ಅವರಿಗೆ ಟಿಕೆಟನ್ನು ನೀಡಿ ಪ್ರಥಮ ಬಾರಿಗೆ ಅವರು ಲೋಕಸಭೆಗೆ ಸ್ಪರ್ಧಿಸುವಂತಹ ಅವಕಾಶವನ್ನ ನಮ್ಮ ಭಾರತೀಯ ಜನತಾ ಪಾರ್ಟಿಯ ನಾಯಕರುಗಳು ಮಾಡಿಕೊಟ್ರು. ಆ ಸಂದರ್ಭದೊಳಗೆ ಹಲವಾರು ಗೊಂದಲಗಳನ್ನು ಏರ್ಪಡಿಸುವಂತಹ ಪ್ರಯತ್ನ ವಿರೋಧ ಪಕ್ಷಗಳಿಂದ ನಡೆದಂಥದ್ದು ನಮಗೆಲ್ಲರಿಗೂ ಗೊತ್ತಿದೆ. ಆದರೆ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ ಭಾರತೀಯ ಜನತಾ ಪಾರ್ಟಿಯ ಸದೃಢವಾದಂತಹ ಕ್ಷೇತ್ರ, ಸಂಘಟನೆಯ ಆಧಾರದ ಮೇಲೆ ಇರುವಂತಹ ಕ್ಷೇತ್ರ ಅನ್ನುವಂಥದ್ದನ್ನ ರಾಜ್ಯದಲ್ಲೇ ಅತ್ಯಧಿಕ ಮತಗಳಿಂದ ವಿಶ್ವೇಶ್ವರ ಹೆಗಡೆ ಅವರನ್ನ ಪ್ರಚಂಡ ಬಹುಮತದಿಂದ ಆಯ್ಕೆ ಮಾಡೋದರ ಮುಖಾಂತರ ಒಬ್ಬ ಸರಳ, ಸಜ್ಜನ, ಅಭಿವೃದ್ಧಿ ಪರವಾದಂತಹ ನಾಯಕನನ್ನ ಉತ್ತರ ಕನ್ನಡ ಜಿಲ್ಲೆ ಮತ್ತೊಮ್ಮೆ ಸಂಸದನನ್ನಾಗಿ ಆಯ್ಕೆ ಮಾಡಿದೆ. ಅದಕ್ಕಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸೋದಕ್ಕೆ ಬಯಸ್ತೇನೆ.
ಕೇಂದ್ರದಲ್ಲಿ ಬಿಜೆಪಿ ಸೋಲಿಸಲು ವಿದೇಶಿ ಹಣ ತಂತ್ರಗಳು ಬಂದವು. ಅವೆಲ್ಲವನ್ನೂ ಮೀರಿ ಇಂದು ನರೇಂದ್ರ ಮೋದಿ ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿದ್ದಾರೆ. ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ 62% ಮತ ಬಿದ್ದಿದೆ. ಪ್ರಥಮ ಬಾರಿಗೆ ಕಾಗೇರಿ ಅವರು ಲೋಕಸಭೆಗೆ ಸ್ಪರ್ಧಿಸುವ ವೇಳೆಗೆ ಪ್ರತಿ ಪಕ್ಷದ ನಾಯಕರು ಗೊಂದಲ ಸೃಷ್ಟಿಸಿದರು. ಆದರೆ ಮತದಾರರು ಅಭಿವೃದ್ಧಿ ಪರ ನಾಯಕರನ್ನು ಕ್ಷೇತ್ರದ ಜನ ಆಯ್ಕೆ ಮಾಡಿದ್ದಾರೆ ಎಂದ ಅವರು, ವಿರೋಧಿಗಳನ್ನು ಟೀಕೆ ಮಾಡುವುದಕ್ಕಿಂತ ವೈಯಕ್ತಿಕ ಕಾರಣ ಇಟ್ಟು ಕಾಗೇರಿ ಅವರನ್ನು ಟೀಕಿಸಿದರು. ಕೆಲವರು ಜಾತಿ, ಜಿಲ್ಲೆ ಒಡೆಯುವ ಕ್ಷುಲ್ಲಕ ಪ್ರಶ್ನೆ ಮಾಡಿದರು. ಆದರೆ ಜನತೆ ಕಾಗೇರಿ ಅವರ ಸಜ್ಜನಿಕೆ, ಸರಳತನ ನೋಡಿಯೇ ಆಯ್ಕೆ ಮಾಡಿದ್ದಾರೆ. ಕಾಗೇರಿ ವಿರೋಧಿಸುವವರಿಗೆ ಮತದಾರರು ಸ್ಪಷ್ಟ ಉತ್ತರ ನೀಡಿದ್ದಾರೆ ಎಂದರು.
ವಿಚಾರಗಳು ಪ್ರಸ್ತಾಪ ಆಗಿತ್ತು. ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿಯ ಮೇಲೆ ವಿರೋಧಿಗಳು ಟೀಕೆ ಮಾಡೋದಕ್ಕಿಂತ ಚುನಾವಣೆಯಲ್ಲಿ ಸ್ವಾಭಾವಿಕವಾದ ಟೀಕೆಗಳು ಇರ್ತವೆ. ಆದರೆ ವಿಶ್ವೇಶ್ವರ ಹೆಗಡೆಯವರನ್ನು ವೈಯಕ್ತಿಕವಾಗಿ ಗುರಿಯಾಗಿಟ್ಟುಕೊಂಡು ಟೀಕೆ ಮಾಡುವಂತಹ ಪ್ರಯತ್ನ ದೊಡ್ಡ ಪ್ರಮಾಣದೊಳಗೆ ನಡೆಯಿತು. ಉತ್ತರ ಕನ್ನಡ ಜಿಲ್ಲೆಯನ್ನು ಒಡೆಯುವಂಥ ಪ್ರಯತ್ನವನ್ನು ವಿಶ್ವೇಶ್ವರ ಹೆಗಡೆಯವರು ಮಾಡ್ತಾರೆ. ಕೆಲವೊಂದು ಜಾತಿಗಳನ್ನು ಓಲೈಸುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಅಭಿವೃದ್ಧಿಗೆ ಏನು ಕೊಡುಗೆ ಇದೆ, ಹೀಗೆ ಹತ್ತು ಹಲವಾರು ರೀತಿ ಒಳಗೆ ಕಾಗೇರಿಯವರ ಒಂದು ಸರಳ ಸಜ್ಜನಿಕೆ ಮತ್ತು ಅಭಿವೃದ್ಧಿ ಪರವಾದಂತಹ ಅವರ ಧೋರಣೆಯನ್ನ, ಅವರು ನಡ್ಕೊಂಡು ಬಂದಂತಹ ದಾರಿಯನ್ನ ಕುಹಕದ ಮೂಲಕ ಪ್ರಶ್ನಿಸುವಂತಹ ಪ್ರಯತ್ನಗಳು ದೊಡ್ಡ ಪ್ರಮಾಣದಲ್ಲಿ ನಡೆದವು. ಆದರೆ ಉತ್ತರ ಕನ್ನಡದ ಜಿಲ್ಲೆಯ ಜನತೆ, ಕಿತ್ತೂರು ಖಾನಾಪುರದ ಜನತೆ ವಿಶ್ವೇಶ್ವರ ಹೆಗಡೆಯವರು ಏನು, ಅವರ ಸರಳತೆ ಏನು, ಅವರ ಅಭಿವೃದ್ಧಿ ಪರವಾದಂತಹ ನಿಲುವುಗಳೇನು ಅನ್ನುವಂಥದ್ದನ್ನು ಅರ್ಥ ಮಾಡಿಕೊಳ್ಳೋದರ ಜೊತೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸಂಘಟನಾತ್ಮಕವಾದಂತಹ ಒಂದು ಚಟುವಟಿಕೆಯ ಮುಖಾಂತರವಾಗಿ ನಾವು ಸಮರ್ಥವಾದಂತಹ ನಾಯಕನನ್ನು ಆಯ್ಕೆ ಮಾಡ್ತೇವೆ ಅಂತೇಳಿ ರಾಜ್ಯದಲ್ಲೇ ಅತ್ಯಧಿಕವಾದಂತಹ ಮತದ ಗೆಲುವನ್ನು ಕಾಗೇರಿ ಅವರಿಗೆ ನೀಡಿದ್ದಾರೆ. ಬಹುಶಃ ಈ ಗೆಲುವು ಮತದಾರರು ನೀಡಿರುವಂತಹ ಒಂದು ಸ್ಪಷ್ಟವಾದಂತಹ ಆದೇಶ ಏನಿದೆ, ಇದು ಬಿಜೆಪಿ ವಿರೋಧಿಗಳಿಗೆ, ಕಾಗೇರಿ ಅವರನ್ನು ವಿರೋಧಿಸುವಂಥವರಿಗೆ ಮತ್ತು ಅಭಿವೃದ್ಧಿ ಪರವಾಗಿ ಮತ್ತು ಸಂಘಟನೆಯ ಪರವಾಗಿ ಉತ್ತರ ಕನ್ನಡ ಜಿಲ್ಲೆ ಹೇಗಿದೆ ಅನ್ನುವಂತಹ ಉತ್ತರವನ್ನು ಮತದಾರ ಬಂಧುಗಳು ನೀಡಿದ್ದಾರೆ. ಆ ಮತದಾರ ಬಂಧುಗಳ ಏನು ನಿರೀಕ್ಷೆಯನ್ನು ಇಟ್ಟು ಬಿಜೆಪಿ ಮತ್ತು ಕಾಗೇರಿ ಅವರ ಮೇಲೆ ಇಟ್ಟು ಮತವನ್ನು ಚಲಾವಣೆ ಮಾಡಿದ್ದಾರೆ. ಮುಂದಿನ 5 ವರ್ಷಗಳ ಕಾಲ ಪಕ್ಷ ಮತ್ತು ಕಾಗೇರಿಯವರು ಸಂಸದರು ಖಂಡಿತವಾಗಿ ಉತ್ತರ ಕನ್ನಡ ಜಿಲ್ಲೆಗೆ ಒಂದು ಹೊಸದಾದಂತಹ ಅಭಿವೃದ್ಧಿಯ ಪರ್ವವನ್ನು ಆರಂಭಿಸ್ತೇವೆ. ಖಂಡಿತವಾಗಿ ಜನರಿಟ್ಟಂತಹ ನಿರೀಕ್ಷೆಯನ್ನ ಯಾವ ಸಂದರ್ಭದಲ್ಲೂ ಹುಸಿಗೊಳಿಸೋದಕ್ಕೆ ಬಿಡೋದಿಲ್ಲ ಅನ್ನುವಂಥದ್ದನ್ನು ಹೇಳೋದಕ್ಕೆ ಬಯಸ್ತೇನೆ.
ಪ್ರಬುದ್ಧ ಮತದಾರರು ಬಿಜೆಪಿ ಮತ್ತು ನರೇಂದ್ರ ಮೋದಿಗೆ ಬೆಂಬಲ ನೀಡಿದ್ದಾರೆ. ಬಿಜೆಪಿಯ ಇತಿಹಾಸದಲ್ಲಿ ಇದೊಂದು ದೊಡ್ಡ ವಿಜಯ. ಕೇರಳದಲ್ಲಿ ಬಿಜೆಪಿ ಸ್ವಂತ ಬಲದ ಮೇಲೆ ಒಂದು ಸ್ಥಾನ ಗೆದ್ದಿದ್ದು ಕಾಂಗ್ರೆಸ್ ಕಳಪೆ ಮೂರನೆಯ ಸಾಧನೆ ಎಂದು ವಾಗ್ದಾಳಿ ನಡೆಸಿದ ಅವರು, ಕಾಂಗ್ರೆಸ್ 99 ಗೆದ್ದ ಸ್ಥಾನ ಇಟ್ಟುಕೊಂಡು ವಿರೋಧಿ ಪಕ್ಷವಾಗಿ ದೇಶದ ಅಭಿವೃದ್ಧಿಗೆ ಸಹಕರಿಸಲಿ, ಸಂವಿಧಾನ ಬದಲಾವಣೆ ಮಾಡುತ್ತಾರೆ ಎಂಬ ಅಪಪ್ರಚಾರ ಮಾಡಿದ ಪರಿಣಾಮ ಬಿಜೆಪಿಗೆ ಕಡಿಮೆ ಸ್ಥಾನ ಗೆಲ್ಲುವಂತಾಯಿತು. ಕರ್ನಾಟಕದಲ್ಲಿ ಜನರು ಕಾಂಗ್ರೆಸ್ ಅನ್ನು ಸಂಪೂರ್ಣ ತಿರಸ್ಕಾರ ಮಾಡಿದ್ದಾರೆ. ಬಿಟ್ಟಿ ಭಾಗ್ಯದ ಹೆಸರಿನಲ್ಲಿ ರಾಜ್ಯದಲ್ಲಿ ಬೆಲೆ ಏರಿಕೆ ಮಾಡಿದ್ದರಿಂದ ಜನರು ತತ್ತರಿಸಿದ್ದಾರೆ. ದನಕರುಗಳಿಗೆ ಮೇವು ಪೂರೈಕೆ, ಜನರಿಗೆ ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಸುವುದನ್ನು ಬಿಟ್ಟು ಕೇವಲ ಗ್ಯಾರಂಟಿ ಹೆಸರಿನಲ್ಲಿ ಚುನಾವಣೆಯಲ್ಲಿ ಕಾಲಹರಣ ಮಾಡಿದೆ. ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರವು ಅಲ್ಪಸಂಖ್ಯಾತರ ಓಲೈಕೆಗಾಗಿ ಪರಿಶಿಷ್ಟ ಜಾತಿ ಪಂಗಡಕ್ಕೆ ಮೀಸಲಿಟ್ಟು ಹಣವನ್ನು ಅಲ್ಪಸಂಖ್ಯಾತರಿಗೆ ನೀಡಲು ಹೊರಟಿದೆ. ವಾಲ್ಮೀಕಿ ನಿಗಮದಲ್ಲಿ ನಡೆದ ಭ್ರಷ್ಟಾಚಾರದಲ್ಲಿ ಸಚಿವರೊಬ್ಬರನ್ನು ತಲೆದಂಡ ಮಾಡಿದ್ದಾರೆ. ಈ ಹಗರಣದಲ್ಲಿರುವ ಎಲ್ಲರ ಮೇಲೆ ಕ್ರಮವಾಗಬೇಕು ಎಂದು ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಸಹಕಾರ ಪ್ರಕೋಷ್ಠ ಆರ್ವಿ ಹೆಗಡೆ ಚಿಪಗಿ, ಗ್ರಾಮೀಣ ಮಂಡಲಾಧ್ಯಕ್ಷೆ ಉಷಾ ಹೆಗಡೆ, ನಗರ ಮಂಡಲಾಧ್ಯಕ್ಷ ಆನಂದ್ ಸಾಲೆ, ರವೀಂದ್ರ ಶೆಟ್ಟಿ ಮುಂತಾದವರು ಇದ್ದರು. ಬಿಜೆಪಿಯ ಶಾಸಕರಾದ ದಿನಕರ್ ಶೆಟ್ಟಿ, ವಿಠಲ್ ಹಲ್ಗೇಕರ್ ಹಾಗೂ ಮಿತ್ರ ಪಕ್ಷವಾದ ಜೆಡಿಎಸ್ನ ಮಾಜಿ ಶಾಸಕರು ಹಾಗೂ ಮುಖಂಡರು ವಿಶ್ವೇಶ್ವರ ಹೆಗಡೆ ಕಾಗೇರಿ ಗೆಲುವಿಗೆ ಸಾಕಷ್ಟು ಶ್ರಮ ವಹಿಸಿದ್ದಾರೆ. ಬಿಜೆಪಿ ಚಿಹ್ನೆಯಿಂದ ಆಯ್ಕೆಯಾದ ಹೆಬ್ಬಾರ್ ತಾಂತ್ರಿಕವಾಗಿ ನಮ್ಮಲ್ಲಿದ್ದಾರೆ, ಮಾನಸಿಕವಾಗಿ ಕಾಂಗ್ರೆಸ್ನಲ್ಲಿದ್ದಾರೆ. ಅವರಿಗೆ ನಮ್ಮ ಪಕ್ಷದ ಕಷ್ಟಕ್ಕಿಂತ ಡಿಕೆ ಶಿವಕುಮಾರ್ ಸೋಲು ಅವರಿಗೆ ಕನಿಕರ ಬಹಳಷ್ಟಿದ್ದಂತೆ ಕಾಣುತ್ತಿದೆ ಎಂದು ಸದಾನಂದ್ ಭಟ್ ವಾಗ್ದಾಳಿ ನಡೆಸಿದರು. ಐಸಿಯುದಲ್ಲಿರುವ ಕಾಂಗ್ರೆಸ್ ವೆಂಟಿಲೇಟರ್ ಸಹಾಯದಿಂದ ಉಸಿರಾಡುತ್ತಿದೆ.
8 ರಾಜ್ಯದಲ್ಲಿ ಕಾಂಗ್ರೆಸ್ ಸೊನ್ನೆ ಸುತ್ತಿದೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ನನ್ನು ಜನರು ತಿರಸ್ಕಾರ ಮಾಡಲಿದ್ದಾರೆ ಎಂದು ಬಿಜೆಪಿ ಜಿಲ್ಲಾ ವಕ್ತಾರ ಸದಾನಂದ ಭಟ್ ನಿಡ್ಗೋಡ್ ಹೇಳಿದರು. ತಾಲೂಕಿನಲ್ಲಿ ಸಾಕಷ್ಟು ಡೆಂಗ್ಯೂ ಸೋಂಕಿತ ಪ್ರಕರಣಗಳು ಪತ್ತೆಯಾಗಿ ಸದ್ಯ ಗುಣಮುಖರಾಗುತ್ತಿದ್ದಾರೆ. ಡೆಂಗ್ಯೂ ಮುನ್ನೆಚ್ಚರಿಕಾ ಕ್ರಮವಾಗಿ ಆರೋಗ್ಯ ಇಲಾಖೆಯಿಂದ ಜನರಲ್ಲಿ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದು ತಾಲೂಕಾ ಆರೋಗ್ಯಾಧಿಕಾರಿ ಡಾಕ್ಟರ್ ವಿನಾಯಕ್ ಭಟ್ ಹೇಳಿದರು. ಅವರು ನಗರದ ತಾಲೂಕ್ ಪಂಚಾಯತ್ ಅಬ್ದುಲ್ ನಜೀರ್ ಸಾಬ್ ಸಭಾಭವನದಲ್ಲಿ ಮಾಸಿಕ ಕೆಡಿಪಿ ಸಭೆಯಲ್ಲಿ ಆರೋಗ್ಯ ಇಲಾಖೆಯ ಮಾಹಿತಿ ನೀಡಿದರು. ಬನವಾಸಿ, ಕಸ್ತೂರ್ಬಾ ನಗರಗಳಲ್ಲಿ ಹೆಚ್ಚಾಗಿ ಕಂಡುಬಂದಿದ್ದು, ನೀರು ನಿಲ್ಲುವ ಸ್ಥಳ ಹಾಗೂ ಚರಂಡಿ ಫಾಗಿಂಗ್, ಬ್ಲೀಚಿಂಗ್ ಪೌಡರ್ ಹಾಕಲು ನಗರಸಭೆ ಹಾಗೂ ಸ್ಥಳೀಯ ಗ್ರಾಮ ಪಂಚಾಯಿತಿಗೆ ತಿಳಿಸಿದ್ದೇವೆ. ವಿಜ್ಞಾನ ಶಿಕ್ಷಕರಿಗೆ ಡೆಂಗ್ಯೂ ಕುರಿತು ಜಾಗೃತಿ ತರಬೇತಿ ಹಮ್ಮಿಕೊಂಡಿದ್ದೇವೆ. ವಿಶ್ರಾಂತಿ ಪಡೆದರೆ ರೋಗ ಕಡಿಮೆಯಾಗುತ್ತದೆ. ಶಿರಸಿಯಲ್ಲಿ ಖಾಸಗಿ ಬ್ಯಾಂಕ್ ಉದ್ಯೋಗಿಯೊಬ್ಬರು ನಿಧನರಾಗಿದ್ದು, ಅವರು ಡೆಂಗ್ಯೂ ಕಾಯಿಲೆಯಿಂದ ಸಾವನ್ನಪ್ಪಿರಬಹುದು ಎಂದು ಶಂಕಿಸಲಾಗಿದೆ. ಅವರು ಮೃತಪಟ್ಟ ಖಾಸಗಿ ಆಸ್ಪತ್ರೆಯವರು ಡೆಂಗ್ಯೂ ರೋಗದಿಂದ ಅಲ್ಲ, ಬೇರೆ ರೋಗದಿಂದ ಮೃತಪಟ್ಟಿದ್ದಾರೆ ಎಂದು ವರದಿ ನೀಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಡೆಂಗ್ಯೂ ಶಂಕಿತರ 53 ಜನರ ರಕ್ತದ ಮಾದರಿಯನ್ನು ಪರೀಕ್ಷೆಗೆ ಈಗಾಗಲೇ ಪ್ರಯೋಗಾಲಯಕ್ಕೆ ಕಳುಹಿಸಿದ್ದಾರೆ. ಪ್ರತಿ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಪಿಡಿಒ ಅವರಿಗೆ ತರಬೇತಿ ನೀಡಿ ಡೆಂಗ್ಯೂ ಗುರುತಿಸುವಿಕೆ, ತುರ್ತಾಗಿ ಕ್ರಮ ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ ಮಾಹಿತಿ ನೀಡಿದ್ದೇವೆ. ತಲೆನೋವು, ಬೆನ್ನು ನೋವು, ಬೇದಿ ಪ್ರಕರಣಗಳು ತಾಲೂಕಿನಲ್ಲಿ ಜಾಸ್ತಿ ವರದಿಯಾಗುತ್ತಿದೆ. ಈಗಾಗಲೇ 96 ಜನರಿಗೆ ಚಿಕಿತ್ಸೆ ನೀಡಿದ್ದೇವೆ ಎಂದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ನಾಗರಾಜ್ ನಾಯ್ಕ್ ಶಿಕ್ಷಣ ಇಲಾಖೆಯ ಪ್ರಗತಿಯ ಮಾಹಿತಿ ನೀಡಿ, ತಾಲೂಕಿನಲ್ಲಿ 10ಕ್ಕೂ ಅಧಿಕ ಶಾಲೆಗಳಲ್ಲಿ ಮಕ್ಕಳ ಕೊರತೆ ಉಂಟಾಗಿದೆ. ಎಡಳ್ಳಿ ವಿದ್ಯೋದಯ ಪ್ರೌಢಶಾಲೆ, ದೇವಿಮನೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹಾಗೂ ಕುಪ್ಪಳ್ಳಿ ಶಾಲೆಗೆ ವಿದ್ಯಾರ್ಥಿಗಳು ಇದುವರೆಗೂ ಬಂದಿಲ್ಲ. ಇನ್ನು ಕೆಲ ದಿನ ಮಕ್ಕಳ ನಿರೀಕ್ಷೆ ಮಾಡಿ ವಿದ್ಯಾರ್ಥಿಗಳ ಕೊರತೆ ಇದ್ದಲ್ಲಿ ಹತ್ತಿರದ ಶಾಲೆಗೆ ಜೋಡಣೆ ಕಾರ್ಯ ಮಾಡಲಾಗುವುದು. ಕಾನ್ಮುಸ್ಕಿಯಲ್ಲಿ ಈ ವರ್ಷ ಮಕ್ಕಳ ಸಂಖ್ಯೆ 5ಕ್ಕೆ ಏರಿದ್ದರಿಂದ ಮುಚ್ಚಲಾಗಿದ್ದ ಶಾಲೆ ಪುನರಾರಂಭಗೊಂಡಿದೆ. ಅಲ್ಲದೆ ಗುಡ್ನಾಪುರದಲ್ಲಿ ನೂತನವಾಗಿ ಪ್ರೌಢಶಾಲೆ ಆರಂಭಿಸಲಾಗಿದೆ. ಮಕ್ಕಳ ಕೊರತೆ ಇರುವ ಶಾಲೆಯ ಸಮೀಪದ ಅಂಗನವಾಡಿಗಳಿಂದ ಅಂಗನವಾಡಿ ವಯಸ್ಸು ದಾಟಿದ ಮಕ್ಕಳ ಮಾಹಿತಿ ಪಡೆದು ಅವರನ್ನು ದಾಖಲಿಸುತ್ತೇವೆ. ತಾಲೂಕಿನಲ್ಲಿ 66 ಶಾಲೆಗಳ ಕೊಠಡಿಗಳ ತುರ್ತು ರಿಪೇರಿ ಆಗಬೇಕಿದೆ. ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಮಾಹಿತಿ ನೀಡಿದ್ದೇವೆ. ಈ ವರ್ಷ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ತಾಲೂಕು 94.71% ಉತ್ತೀರ್ಣದ ಸಾಧನೆ ಮಾಡಿದೆ. 14 ಶಾಲೆಗಳು 100ರ ಫಲಿತಾಂಶ ಸಾಧನೆ ಮಾಡಿದ್ದೇವೆ. ತಾಲೂಕಿನ 24 ವಿದ್ಯಾರ್ಥಿಗಳು ರಾಜ್ಯದ ಎಸ್ಎಸ್ಎಲ್ಸಿ ಟಾಪ್ 10 ಪಟ್ಟಿಯಲ್ಲಿದ್ದಾರೆ. ಶಾಲೆಗಳಿಗೆ 72%ರಷ್ಟು ಪುಸ್ತಕ ಹಾಗೂ 2 ಜೊತೆ ಸಮವಸ್ತ್ರವು ಪೂರೈಕೆಯಾಗಿದೆ ಎಂದು ತಿಳಿಸಿದರು. ಕೃಷಿ ಇಲಾಖೆ ಅಧಿಕಾರಿ ನಂದೀಶ್ ಮಾತನಾಡಿ, ತಾಲೂಕಿನಲ್ಲಿ ಭತ್ತ ಬಿತ್ತನೆಯ ಕ್ಷೇತ್ರ 7,000 ಹೆಕ್ಟೇರ್ನಷ್ಟಿದೆ. ಈಗಾಗಲೇ 120 ಹೆಕ್ಟೇರ್ ದೇಶದಲ್ಲಿ ರೈತರು ಬಿತ್ತನೆ ನಡೆಸಿದ್ದಾರೆ.
58 ಹೆಕ್ಟೇರ್ ಪ್ರದೇಶದಲ್ಲಿ ಕಬ್ಬು ಬೆಳೆ ಬೆಳೆಯಲಾಗುತ್ತಿದೆ. 750 ಕ್ವಿಂಟಲ್ ಬಿತ್ತನೆ ಭತ್ತ ದಾಸ್ತಾನಿದೆ. ಸಂಪ್ಕಂಡ್, ಹುಲೇಕಲ್ ಇನ್ನೂ ಬೇಡಿಕೆ ಬಂದಿಲ್ಲ. ಬನವಾಸಿ ಭಾಗದ ರೈತರಿಂದ ಬೇಡಿಕೆ ಒಮ್ಮೆಲೆ ಬಂದಿದ್ದರಿಂದ ಡಿಎಪಿ ಗೊಬ್ಬರದ ಕೊರತೆ ಉಂಟಾಗಿತ್ತು. ಈಗ 200 ಟನ್ ಗೊಬ್ಬರಕ್ಕೆ ಬೇಡಿಕೆ ಸಲ್ಲಿಸಿದ್ದೇವೆ ಎಂದರು. ಪಹಣಿ ಪತ್ರಿಕೆಯಲ್ಲಿ ಬೆಳೆ ವಿವರ ಸರಿಯಾಗಿ ನಮೂದಾಗುತ್ತಿಲ್ಲ. ಇದರಿಂದ ಬೆಳೆ ಸಾಲ ಪಡೆಯಲು ರೈತರಿಗೆ ಸಾಕಷ್ಟು ಸಮಸ್ಯೆಯಾಗುತ್ತಿದೆ. ಅನುಭವ ಇರುವವರು ಸಿಬ್ಬಂದಿಯನ್ನು ಬೆಳೆ ವಿವರ ನಮೂದಿಸಲು ನೇಮಿಸಿಕೊಳ್ಳಬೇಕು. ಅಲ್ಲದೆ ಇದರ ಕುರಿತು ತೋಟಗಾರಿಕಾ ಮತ್ತು ಕೃಷಿ ಇಲಾಖೆಯ ಜೊತೆ ಜಂಟಿ ಸಭೆ ಏರ್ಪಡಿಸಿ ಎಂದು ಕೃಷಿ ಅಧಿಕಾರಿ ಸೂಚನೆ ನೀಡಿದ ತಾಲೂಕ್ ಪಂಚಾಯತ್ ಪ್ರಭಾರಿ ಕಾರ್ಯನಿರ್ವಹಣಾಧಿಕಾರಿ ಸತೀಶ್ ಹೆಗಡೆ, ಮಕ್ಕಳು ಇಲ್ಲದೆ ಇರುವಲ್ಲಿ ಅಂಗನವಾಡಿ ಕೇಂದ್ರ ನಡೆಸಲಾಗುತ್ತಿದೆ ಎಂದು ದೂರು ಕೇಳಿಬಂದಿದೆ. ಮಕ್ಕಳಿರುವಲ್ಲಿ ಅಂಗನವಾಡಿ ಕೇಂದ್ರ ಆರಂಭಿಸಬೇಕು. ಮಕ್ಕಳ ಓಡಾಟಕ್ಕೆ ಹತ್ತಿರದಲ್ಲಿ ಶಾಲೆ ಕಟ್ಟಡ ಖಾಲಿ ಇದ್ದರೆ ಅಲ್ಲಿ ಆರಂಭಿಸಲು ಕ್ರಮ ಕೈಗೊಳ್ಳಬೇಕು ಎಂದು ಸೂಚಿಸಿದರು.
96 ಮಿಲಿಮೀಟರ್. ಅದು ಇಲ್ಲಿವರೆಗೆ ಸುಮಾರು 131 ಮಿಲಿಮೀಟರ್ ಮಳೆಯಾಗಿದೆ. ಅಂದ್ರೆ ಈ ಒಂದು ವಾರದಲ್ಲಿ ಒಂದು 37% ಮಳೆ ಜಾಸ್ತಿನೇ ಆಗಿದೆ ಜೂನ್ 1ರಿಂದ ಜೂನ್ 11ರವರೆಗೆ ಒಟ್ಟಾರೆ ತಾಲೂಕಿನಲ್ಲಿ. ಈಗ ಸುಮಾರು ನಮ್ಮಲ್ಲಿ ಬಿತ್ತನೆ ಏರಿಯಾ ಇರೋದು ಭತ್ತ ಬಿತ್ತನೆ ಕ್ಷೇತ್ರ ಸುಮಾರು 7,000 ಹೆಕ್ಟರ್ ಅಲ್ಲಿ ನಾಟಿ ಮತ್ತು ಬಿತ್ತನೆ ಆಗುತ್ತೆ. ಅದರಲ್ಲಿ ಈಗ ಮೇ 20ರಿಂದ ಇಲ್ಲಿವರೆಗೆ ಸುಮಾರು 120 ಹೆಕ್ಟರ್ ಅಲ್ಲಿ ಭತ್ತ ಬಿತ್ತನೆ ಆಗಿದೆ. ಅದೇ ಮತ್ತೆ ಮುಸ್ಕಿನ ಜೋಳ ನಮ್ದು 370 ಹೆಕ್ಟರ್ ಅಲ್ಲಿ ಬಿತ್ತನೆ ಆಗುತ್ತೆ. ಈಗ ಸುಮಾರು 150 ಹೆಕ್ಟರ್ ಅಲ್ಲಿ ಮುಸ್ಕಿನ ಜೋಳದ ಬಿತ್ತನೆ ಆಗಿದೆ. ಮತ್ತೆ ಸುಮಾರು 58 ಹೆಕ್ಟರ್ ಅಷ್ಟು ಕಬ್ಬು ಇದೆ ನಮ್ಮ ಈ ದೊಡ್ಡಹಳ್ಳಿ ಮತ್ತೆ ಬನವಾಸಿ ಸ್ವಲ್ಪ ಭಾಗದಲ್ಲಿ, ಅದು ಮತ್ತೆ ಸಂಕಣ್ಣ ಭಾಗದಲ್ಲಿ ಅದು ಸುಮಾರು 58 ಹೆಕ್ಟರ್ ಅಷ್ಟು ಕಬ್ಬು ಕೋಳೆ ಕಬ್ಬೆ ಮುಂದುವರಿಸ್ತಾ ಇದ್ದಾರೆ. ಇನ್ನು ನಮ್ಮ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಇಲ್ಲಿವರೆಗೆ ಸುಮಾರು 750 ಕ್ವಿಂಟಲ್ ಭತ್ತ ದಾಸ್ತಾನಿದೆ. ಅದರಲ್ಲಿ 163 ಕ್ವಿಂಟಲ್ ವಿತರಣೆ ಆಗಿದೆ. ಇನ್ನು ಹುಲೇಕಲ್ಲು, ಜಾನ್ಮನೆ ಮತ್ತೆ ಶಿರಸಿ ಹೋಬಳಿಯಲ್ಲಿ ಇನ್ನು ಸ್ವಲ್ಪ ವಿತರಣೆ ಆರಂಭ ಮಾಡಿದ್ವಿ, ಬಟ್ ರೈತರು ಇನ್ನೂ ತಗೊಂಡು ಹೋಗ್ತಾ ಇಲ್ಲ. ಇನ್ನು ಸ್ವಲ್ಪ ಅಲ್ಲಿ ನಾಟಿ ಲೇಟ್ ಇರೋದ್ರಿಂದ ಬಿತ್ತನೆ ಭತ್ತ ಒಯ್ಯೋದು ಲೇಟ್ ಆಗ್ತಾ ಇದೆ. ಇನ್ನ ರಸಗೊಬ್ಬರಕ್ಕೆ ವಿಚಾರಕ್ಕೆ ಬಂದ್ರೆ ಶಿರಸಿ ತಾಲೂಕಲ್ಲಿ ಮೊನ್ನೆ ಬನವಾಸಿ ಭಾಗದಲ್ಲಿ ಸ್ವಲ್ಪ DAP ಕೊರತೆ ಉಂಟಾಗಿತ್ತು. ಈಗ RCF ಕಂಪನಿಗೆಲ್ಲ ಮಾತಾಡಿ ಮೊನ್ನೆ ಶಿರ್ಸಿಗೆ ಒಟ್ಟು DSS ಮತ್ತೆ DMS ಅವರ ಕೋಆಪರೇಟಿವ್ ಸೊಸೈಟಿಗಳಿಗೆ 45 ಮೆಟ್ರಿಕ್ ಟನ್ DAP ನ DD ಅವರು ತರಿಸಿದ್ದಾರೆ ಹಾವೇರಿಯಿಂದ. ಈಗ ಸದ್ಯ ಇನ್ನೊಂದು ವಾರಕ್ಕೆ ಸಾಕಾಗುತ್ತೆ. ಮತ್ತೆ ನಾವು ಸುಮಾರು 200 ಮೆಟ್ರಿಕ್ ಟನ್ಗೆ ಇಂಡೆಂಟ್ ಕೊಟ್ಟಿದ್ದೀವಿ ಎಲ್ಲ ಡೀಲರ್ಸ್ ಗಳಿಂದ. ಅದನ್ನು ಸಪ್ಲೈ ಆಗೋದು ಬಾಕಿ ಇದೆ ಸರ್ ರಸಗೊಬ್ಬರ. ಅದ್ ಬಿಟ್ರೆ ಉಳಿದೆಲ್ಲ ಬೇರೆ ರಸಗೊಬ್ಬರಗಳು ಸಾಕಷ್ಟು ದಾಸ್ತಾನಿದೆ. ಬನವಾಸಿ, ದಾಸನಕೊಪ್ಪ, ಶಿರಸಿ ಭಾಗದಲ್ಲಿ ನಮ್ಗೆ ದಾಸನಕೊಪ್ಪ ಮತ್ತೆ ಬನವಾಸಿ ಭಾಗದಲ್ಲಿ ಹೆಚ್ಚಿನ ರಸಗೊಬ್ಬರ ಬೇಡಿಕೆ ಇರೋದು. ಅಲ್ಲಿ ಬೇರೆ ಎಲ್ಲ ಗೊಬ್ಬರಗಳು ದಾಸ್ತಾನಿದೆ. DAP ಸ್ವಲ್ಪ ಕೊರತೆ ಇತ್ತು.
ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಯೋಜನಾಧಿಕಾರಿ ವೀಣಾ ಸಿರ್ಸಿಕರ್ ಮಾತನಾಡಿ, ತಾಲೂಕಿನಲ್ಲಿ 30 ಕಾರ್ಯಕರ್ತೆಯರು ಹಾಗೂ 56 ಸಹಾಯಕಿ ಹುದ್ದೆ ಖಾಲಿ ಇದ್ದು, ನೇರ ನೇಮಕಾತಿ ಮೂಲಕ ಹುದ್ದೆ ಭರ್ತಿ ಮಾಡಿಕೊಳ್ಳಲಾಗುತ್ತದೆ. ಮಕ್ಕಳಿಗೆ ವಿತರಿಸುವ ಮೊಟ್ಟೆ ಹಣ ಜಮಾ ಆಗಿದೆ. ಸಿಬ್ಬಂದಿಗಳಿಗೆ ಮಾರ್ಚ್ನಿಂದ ವೇತನ ಪಾವತಿಯಾಗಿಲ್ಲ. ಮೆಡಿಸಿನ್ ಕಿಟ್ ವಿತರಣೆ ಮಾಡಲಾಗಿದೆ. ಪಡಿತರ ಚೀಟಿ ಸಮಸ್ಯೆ, ಆಧಾರ್ ಸಮಸ್ಯೆ, ಬಯೋಮೆಟ್ರಿಕ್ ಸಮಸ್ಯೆ, ಕೆವೈಸಿ, ಬ್ಯಾಂಕ್ ಖಾತೆ, ಗೃಹಲಕ್ಷ್ಮಿಯಲ್ಲಿ 4000 ಅರ್ಜಿ ಬಾಕಿ ಇದೆ. ಅರ್ಜಿ ಹಾಕಿದವರಲ್ಲಿ 342 ಜನರಿಗೆ ಬರುತ್ತಿಲ್ಲ. ಉಳಿದ ಎಲ್ಲರಿಗೂ ಬಂದಿದೆ. ರಿಜಿಸ್ಟರ್ ಬುಕ್ ಪೂರೈಕೆಯಾಗುತ್ತಿಲ್ಲ. ಪ್ರತಿ ಅಂಗನವಾಡಿಗೆ 7 ರಿಜಿಸ್ಟರ್ ಬೇಕಾಗುತ್ತದೆ. ಸದ್ಯ 3 ರಿಜಿಸ್ಟರ್ ಪೂರೈಕೆ ಮಾಡಲು ತಾಲೂಕ್ ಪಂಚಾಯತ್ ಅನುದಾನ ನೀಡಬೇಕು ಎಂದು ವಿನಂತಿಸಿದರು. ಅರಣ್ಯ, ಪಶುಸಂಗೋಪನಾ, ಆಯುಷ್ ಇಲಾಖೆ, ಹೆಸ್ಕಾಂ ಸೇರಿದಂತೆ ಇನ್ನಿತರ ಇಲಾಖೆಯ ಅಧಿಕಾರಿಗಳು ತಮ್ಮ ಇಲಾಖಾ ವರದಿಯನ್ನು ಸಭೆಯಲ್ಲಿ ಮಂಡಿಸಿದರು. ತಾಲೂಕ್ ಆಡಳಿತಾಧಿಕಾರಿ ಬಿಪಿ ಸತೀಶ್ ಮುಂತಾದವರು ಇದ್ದರು.